ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ನಮ್ಮೊಟ್ಟಿಗಿದ್ದಾರೆ ಮಂಡ್ಯ ಜಿಲ್ಲೆಯ ಕೃಷಿ ಇಲಾಖೆಯ ಜಂಟಿ ನಿರ್ದೇಶಕರಾದಂಥ ಶ್ರೀಯುತ ಅಶೋಕ್ ರವರು. ಅವರು ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಕೃಷಿ ಸಂಬಂಧಿತ ಯೋಜನೆಗಳಿಗೆ ಮೌಲ್ಯವರ್ಧನೆಗೆ ಯಾವ ರೀತಿ ಸಹಕಾರ ಆಗಬೇಕು ಅನ್ನೋದ್ರ ಬಗ್ಗೆ ಒಂದು ಸಣ್ಣ ಮಾಹಿತಿಯನ್ನು ತಮ್ಮೆಲ್ಲರಿಗೂ ಕೊಡ್ತಾ ಇದ್ದಾರೆ. ಸರ್, ಸ್ವಾಗತ ನಮ್ಮ ಕಾರ್ಯಕ್ರಮಕ್ಕೆ. ಆ, ಇವತ್ತಿನ ಈ ಕಾರ್ಯಕ್ರಮದ ಉದ್ದೇಶ ಮತ್ತು ಇದರ ಕಾರ್ಯರೂಪ ఏ ರೀತಿ ಅಂತ ದ- ದಯವಿಟ್ಟು ತಿಳಿಸ್ಕೊಡಿ ಸರ್.
ಸೊ ಮಂಡ್ಯ ಜಿಲ್ಲೆಯಲ್ಲಿ ಕೆ ಆರ್ ಎಸ್ ಜಲಾಶಯ ನಿರ್ಮಾಣ ಆಗೋಕ್ಕಿಂತ ಮೊದಲೂ ಸಹ ಸಾಕಷ್ಟು ಪ್ರದೇಶ ನೀರಾವರಿಲಿತ್ತು. ನಂತರ ಅಂತೂ ಸುಮಾರು ಒಂದು ಲಕ್ಷ ಹತ್ತು ಸಾವಿರ ಹೆಕ್ಟೇರ್, ಅಂದರೆ ಮೂರು ಲ ಎರಡು ಲ ಮುಕ್ಕಾಲು ಎರಡು ಮುಕ್ಕಾಲು ಲಕ್ಷ ಎಕರೆವರೆಗೂ ನೀರಾವರಿ ಪ್ರದೇಶ ಇದೆ. ಸಾಕಷ್ಟು ಪ್ರಮಾಣದಲ್ಲಿ ಒಂದೂವರೆ ಲಕ್ಷ ಎಕರೆ ಭತ್ತ, ಒಂದು ಲಕ್ಷ ಹತ್ತು ಸಾವಿರ ಎಕರೆ ಕಬ್ಬು ಇಷ್ಟು ನಾವು ಬೆಳಿತೀವಿ. ಕಳೆದ ಹತ್ತು ಹದಿನೈದು ವರ್ಷಗಳಿಂದ ಇಳುವರಿ ಕಡಿಮೆ ಆಗ್ತಾ ಇದೆ. ಒಂದು ಎಕರೆ ಕಬ್ಬು ಬೆಳೆಗಾರನಿಗೆ ನಲ್ವತ್ತು ಸಾವಿರ ರೂಪಾಯಿನಷ್ಟು ಇಳುವರಿ ಕಡಿಮೆ ಆಗಿರೋದ್ರಿಂದ ಲಾಸ್ ಆಗ್ತಾ ಇದೆ. ಭತ್ತದ ಬೆಳೆಗಾರನಿಗೆ ಇಪ್ಪತ್ತು ಸಾವಿರದಷ್ಟು ಲಾಸ್ ಆಗ್ತಾ ಇದೆ. ನೀವು ಒಟ್ಟಾರೆ ಎಕರೆಗೆ ಅದನ್ನ ಒಟ್ಟಾರೆ ಮಾಡಿಕೊಂಡ್ರೆ ನೂರಾರು ಕೋಟಿಯಷ್ಟು ಪ್ರತಿ ವರ್ಷ ಭತ್ತ ಮತ್ತು ಕಬ್ಬು ಬೆಳೀತಾ ಇರುವಂಥ ರೈತನ ಜೋಬಿನಲ್ಲಿ ಕಡಿಮೆ ಆಗ್ತಾ ಇದೆ. ಇದನ್ನು ನಾವು ಕೃಷಿನ ಮೊದಲ ರೀತಿ ಲಾಭದಾಯಕ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ, ನಾವು ಬರೀ ಭತ್ತ ಕಬ್ಬನ್ನ ಬೆಳೆದು ಭತ್ತ ಬೆಳೆದು ಜಮೀನು ಹತ್ರನೇ ಮಾರುಕಟ್ಟೆ ಮಾಡ್ಕೊಂಬಿಟ್ರೆ ನಮಗೆ ಲಾಭ ಆಗೋದಿಲ್ಲ. ಅದರ ಬದಲಾಗಿ ಕಬ್ಬನ್ನು ಬೆಲ್ಲವಾಗಿ ಪರಿವರ್ತಿಸೋದು, ಬೆಲ್ಲನ ನೇರವಾಗಿ ಮಾರಾಟ ಮಾಡುವಂಥದ್ದು, ನಮ್ಮ ಹತ್ರನೇ ಬೆಲ್ಲ ತಗೊಂಡು ಚಿಕ್ಕಿನ ಬೆಂಗಳೂರಲ್ಲಿ ಫ್ಯಾಕ್ಟ್ರಿ ಮಾಡ್ಕೊಂಡು ವಾಪಸ್ ನಮ್ಮೆಲ್ಲ ಅಂಗಡಿಗಳಿಗೂ ಮಾರಾಟ ಆಗ್ತಾ ಇದ್ದಾವೆ. ನೂರಾರು ಕೋಟಿ ರೂಪಾಯಿ ಚಿಕ್ಕಿ ಮಿಠಾಯಿ ವರ್ಷಕ್ಕೆ ಜಿಲ್ಲೆಯಲ್ಲಿ ಮಾರಾಟ ಆಗ್ತದೆ. ನಮ್ಮದೇ ಬೆಲ್ಲ ಇದೆ, ನಮ್ಮಲ್ಲೇ ಮದ್ದೂರು ಮಳವಳ್ಳಿ ಕಡೆ ಕಡಲೆಕಾಯಿ ಸಿಗ್ತದೆ. ಇದನ್ನು ನಮ್ಮ ಸಣ್ಣ ಸಣ್ಣ ಉದ್ದಿಮೆದಾರರು, ಸ್ವಸಹಾಯ ಸಂಘದವರು, ರೈತ ಉತ್ಪಾದಕ ಕಂಪ್ನಿಯವರು ಈ ಯೋಜನೆಯನ್ನು ಬಳಸ್ಕೊಂಡು P M F M E ಯೋಜನೆ ರಾಜ್ಯದಲ್ಲಿ, ದೇಶದಲ್ಲಿ ಎಲ್ಲ ರಾಜ್ಯಗಳಲ್ಲಿ ಬರೀ ಮೂವತ್ತೈದು ಪರ್ಸೆಂಟ್ ಸಹಾಯಧನ, ಕರ್ನಾಟಕ ರಾಜ್ಯದಲ್ಲಿ ಶೇಕಡ ಐವತ್ತು, ಹೆಚ್ಚುವರಿಯಾಗಿ ಹದಿನೈದು ಪರ್ಸೆಂಟು ಐದು ಲಕ್ಷ ರೂಪಾಯಿ ಸಹಾಯಧನ ಕೊಡ್ತಾ ಇದೆ. ತುಂಬ ಸರಳವಾಗಿ ಹೇಳಬೇಕು ಅಂತ ಅಂದರೆ, ಭತ್ತನ ಭತ್ತವಾಗಿ ಮಾರೋದ್ರ ಬದಲು ಅಕ್ಕಿಯಾಗಿ ಮಾರೋಣ, ಅಕ್ಕಿ ನುಚ್ಚು ಮಾಡಿ ಮಾರೋಣ, ಒಟ್ಟಿನ ಎಣ್ಣೆ ಮಾಡಿ ಮಾರೋಣ, ಸಂಪಣ, ದೋಸೆ ಸಂಪಣ, ಇಡ್ಲಿ ಸಂಪಣ, ರೆಡಿ ಮಿಕ್ಸ್ ಇಡ್ಲಿ, ಈ ಥರ ನಾವು ಬದಲಾವಣೆ ಮಾಡಿ ಮಾರಾಟ ಮಾಡಿದ್ರೆ, ಮನೆ ಹತ್ರ ಮಾರಿದ್ರೆ ಸಾವಿರದ ಏಳ್ನೂರು ರೂಪಾಯಿ ಭತ್ತ. ಈ ರೀತಿ ಮಾಡಿದ್ರೆ ಒಂದು ಕ್ವಿಂಟಾಲ್ ಭತ್ತಕ್ಕೆ ಆರಿಂದ ಏಳು ಸಾವಿರ ರೂಪಾಯಿ ಸಂಪಾದನೆ ಮಾಡ್ಬೋದು. ಒಂದು ಟಬ್ ಒಂದು ಟನ್ ಕಬ್ಬಿಗೆ ಐದು ಸಾವಿರ, ಎಂಟು ಸಾವಿರ, ಹತ್ತು ಸಾವಿರ, ಹದಿನೈದು ಸಾವಿರ. ನಾವು ಜ್ಯೂಸ್ ಮಾಡಿ ಮಾರಿದ್ರೆ ಕೆಂಪೇಗೌಡರು ಅಂತ ಮಾಡ್ತಾ ಇದ್ದಾರೆ. ಒಂದು ಟನ್ ಕಬ್ಬಲ್ಲಿ ಐವತ್ತು ಸಾವಿರ ರೂಪಾಯಿ ಸಂಪಾದನೆ ಮಾಡ್ತಿದ್ದಾರೆ. ಅಲ್ಲಿವರೆಗೂ ಸಂಪಾದನೆ ಮಾಡ್ಬೋದು ಅಂತೇಳಿ ಮಂಡ್ಯ ಜಿಲ್ಲೆಯಲ್ಲಿರುವಂಥ ಎಲ್ಲ ಪ್ರಮುಖ ಬೆಳೆ ರಾಗಿ, ಭತ್ತ, ಕಬ್ಬು, ತೆಂಗು, ಶುಂಠಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಬಿರಿಯಾನಿ ಮತ್ತು ಬೋಟಿ ಗೊಜ್ಜಿಗೆ ಇದೇ ಬೇಕಾಗಿರೋದು, ಅದನ್ನು ಮಾಡಿ ಮಾರಾಟ ಮಾಡ್ಬೋದು ಅಂತ ಹೇಳ್ತಾ, ಅಥವಾ ಕುರಿನ ಕುರಿ ಮಾಂಸ ಮಾಡಿ ಪ್ಯಾಕ್ ಮಾಡಿ ಮಾಡಿದ್ರೂ ಇದಕ್ಕೆ ಅವಕಾಶ ಇದೆ. ಕುರಿ ಆಗ್ಬೋದು, ಕೋಳಿ ಆಗ್ಬೋದು, ಎಲ್ಲ ಸಂಸ್ಕರಣೆಗೂ ಅವಕಾಶ ಇದೆ. ಇದಲ್ಲದೆ ಒಂಬತ್ತು ಪರ್ಸೆಂಟ್ ಬಡ್ಡಿ ಬಡ್ಡಿ ತಗೊಂಡ್ರೆ ಬ್ಯಾಂಕ್ನಲ್ಲಿ ಸಾಲನ ಮೂರು ಪರ್ಸೆಂಟ್ ಬಡ್ಡಿ ಸಹಾಯಧನವೂ ಇದೆ. ಬರೀ ಆರು ಪರ್ಸೆಂಟ್ ಲೆಕ್ಕ ಹಾಕ್ಕೊಂಡ್ರೆ ತಿಂಗಳಿಗೆ ಅರ್ಧ ಪರ್ಸೆಂಟ್ ಅನ್ಕೋಬೋದು ನಾವು ಆಚೆ ಕಡೆ.
ಆಚೆ ಕಡೆ.
ಎಷ್ಟು ಕಡಿಮೆ ದರದಲ್ಲಿ ಸಾಲನೂ ಸಿಗುತ್ತೆ. ಸಚಿವರು ಸಹ ಇದಕ್ಕೆ ನೇರವಾಗಿ ಎಷ್ಟು ಜನ ಸಾಧ್ಯ ಆಗ್ತದೋ ಅಷ್ಟು ಜನಕ್ಕೆ ಕೊಡಿ, ಯಾರು ಬ್ಯಾಂಕಲ್ಲಿ ಸಾಲ ಕೊಡಲಿಲ್ಲ ನನಗೆ ಹೇಳಿ ಅನ್ನುವಂಥ ಸೂಚನೆ ಕೊಟ್ಟಿದ್ದಾರೆ. ಡಿ ಸಿ ಅವರು, ಸಿ ಇ ಒ ಅವರು ಎಲ್ಲನೂ ಸಹ ಇದಕ್ಕೆ ಕಟಿಬದ್ಧವಾಗಿ ಹೆಚ್ಚು ಜನರಿಗೆ ತಲುಪಿಸಬೇಕು ಅಂತ ಕಾರ್ಯನಿರತರಾಗಿದ್ದಾರೆ. ದಯವಿಟ್ಟು ಇವತ್ತು ಮುನ್ನೂರಕ್ಕೂ ಹೆಚ್ಚು ಜನ ಕಿಕ್ಕಿರಿದು ಈ ಕಾವೇರಿ ಸಭಾಂಗಣದಲ್ಲಿ ಸೇರಿದರು. ಆ ಮುನ್ನೂರು ಜನ ಮೂರು ಸಾವಿರ ಜನ ಕೇಳಿ ಅಥವಾ ಈ ರೀತಿಯ ಮಾಧ್ಯಮದ ಮೂಲಕ ಎಲ್ಲರ ಕಿವಿಗೆ ಬಿದ್ದರೆ ನನ್ನ ನಂಬರ್ನೂ ಸಹ ದಾಖಲು ಮಾಡ್ಕೋಬೋದು. ಒಂಬತ್ತು ನಾಲ್ಕು ನಾಲ್ಕು ಎಂಟು ಏಳು ಒಂಬತ್ತು ಏಳು ಏಳು ಸೊನ್ನೆ ಎರಡು. ನನ್ನ ನೇರವಾಗಿ ಯಾವುದೇ ಸಮಯದಲ್ಲಿ ಸಂಪರ್ಕಿಸೋದ್ರ ಮೂಲಕ ಇದರ ಸಹಾಯಧನ ಪಡ್ಕೊಂಡು ಬೆಂಗಳೂರು ಮೈಸೂರು ರೋಡಲ್ಲಿ ವರ್ಷ ಪ್ರತಿ ಶುಕ್ರವಾರ ಮೈಸೂರು ಕಡೆಗೆ, ಪ್ರತಿ ಭಾನುವಾರ ಸಾಯಂಕಾಲ ಬೆಂಗಳೂರು ಕಡೆಗೆ ಲಕ್ಷಾಂತರ ಕಾರು ಓಡಾಡ್ತವೆ. ಅವ್ರಿಗೆ ಒಳ್ಳೆಯ ಆಹಾರನ ನಾವು ಸಂಸ್ಕರಣೆ ಮಾಡಿ ಕೊಡೋಣ. ಅದ್ರ ಮೂಲಕ ಮಂಡ್ಯದಿಂದ ಹೊರಟ ಮೇಲೂ ವಾಪಸ್ ಮಂಡ್ಯಕ್ಕೆ ನಮ್ಮ ಆಹಾರನಾರ ನೆನೆಸ್ಕೊಂಡು ಬರುವಂತಾಗಲಿ. ಅದ್ರ ಮೂಲಕ ವ್ಯವಹಾರ, ಬರೀ ಉತ್ಪಾದನೆ ಅಲ್ಲ, ವ್ಯವಹಾರದ ಕಲೆನ ಕಲ್ತ್ಕೊಳ್ಳೋಣ. ವ್ಯವಹಾರದ ಕಲೆ ಕಲ್ತವ್ರು ಬಂದು ಎಲ್ಲ ಆಸ್ತಿಗಳು ತಗೋತಾ ಇದ್ದಾರೆ. ನಾವು ಯಾರು ವಕ್ ಬೆಳೆ ಬೆಳಿತೀವಿ, ನಾವು ವ್ಯವಹಾರದ ಕಲೆ ಕಲ್ ತಗೊಳ್ಳೋಣ ಅಂತ ಹೇಳ್ತಾ ಎಲ್ಲ ರೈತ ಬಾಂಧವರು ಈ ರೀತಿ ಯೋಚನೆ ಮಾಡಿ. ನಮ್ಮ ಕಾಲಕ್ಕಲ್ಲ ಅಂದರೆ ನಮ್ಮ ಮಕ್ಳ ಕಾಲಕ್ಕೆ ಕಾರಣವೇ, ನಮ್ಮ ಮಕ್ಕಳನ್ನ ನಮ್ಮ ಉದ್ಯಮಿದಾರನಾಗಿ ನಾವು ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಯೋಚನೆ ಮಾಡಿ ಅಂತ ಹೇಳ್ತಾ ನನ್ನ ಕರೆ ಕೊಟ್ಟು ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.
ಮಂಡ್ಯ ಜಿಲ್ಲೆಯ ರೈತಾಪಿ ವರ್ಗ ಬರೀ ಉದ್ಯೋಗಿಗಳಾಗಿ ಮಾತ್ರ ಉಳಿಬೇಡಿ, ರೈತರಾಗಿ ಮಾತ್ರ ಉಳಿಬೇಡಿ, ಉದ್ಯಮಿಗಳಾಗಿ ಅಂತೇಳಿ ಕರೆ ಕೊಟ್ಟಂಥ ಶ್ರೀ ಅಶೋಕ್ ರವರಿಗೆ ಧನ್ಯವಾದಗಳು. ಇವತ್ತು ನಾವು ನವ ಉದ್ಯಮಿಗಳಾಗಲಿಕ್ಕೆ ಸರ್ಕಾರ ಮಾಡಿರ್ತಕ್ಕಂಥ ಹಲವಾರು ಯೋಜನೆಗಳ ಬಗ್ಗೆ ತಾವೆಲ್ಲ ತಿಳ್ಕೊಂಡಿದ್ದೀರಿ. ಇವತ್ತು ನಮ್ಮೊಟ್ಟಿಗಿದ್ದಾರೆ ಸುನೀತಾರವರು, ಮಂಡ್ಯ ಜಿಲ್ಲೆಯ ಸಂಪನ್ಮೂಲ ವ್ಯಕ್ತಿಗಳು. ಇವರು ನಮ್ಮ ಕೃಷಿ ಇಲಾಖೆಯಲ್ಲಿ ಇರ್ತಕ್ಕಂಥ ಪಿ ಎಫ್ ಎಮ್ ಇ ಪ್ರಾಜೆಕ್ಟ್ನಲ್ಲಿ ಬರುವಂಥ ಯೋಜನೆಗಳು ಮತ್ತು ಅಲ್ಲಿ ಯೋಜನೆಯಿಂದ ಆಗುವಂಥ ಅನುಕೂಲಗಳ ಬಗ್ಗೆ, ನೀವು ಎಂಟರ್ಪ್ರನರ್ ಆಗಲಿಕ್ಕೆ ಯಾವ ರೀತಿಯ ಸಾಧ್ಯತೆಗಳಿದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಇವತ್ತು ಕೊಡ್ತಾರೆ. ಮೇಡಮ್ ನಮಸ್ಕಾರ.
ನಮಸ್ತೆ ಸರ್.
ಮೇಡಮ್, ಅದೇ ಯುವ ಉದ್ಯಮಿಗಳಾಗಲಿಕ್ಕೆ ನಮ್ಮ ಕೃಷಿ ಇಲಾಖೆ ಮುಖಾಂತರ ಇರ್ತಕ್ಕಂಥ ಈ ಯೋಜನೆಗಳೇನು, ಅದ್ರ ಬಗ್ಗೆ ಒಂದು ಸಂಕ್ಷಿಪ್ತ ಮಾಹಿತಿ ನಮಗೆ ವೀಕ್ಷಕರಿಗೆ.
ಸರ್, ಈಗ ಯುವ ಉದ್ಯಮಿಗಳಾಗೋದಕ್ಕೆ ಅಂತ ಬಂದಾಗ ಗೌರ್ನಮೆಂಟ್ ತುಂಬ ಹಲವಾರು ಸ್ಕೀಮ್ಗಳನ್ನ ಈಗ ಏನು ಪ್ರಸ್ತುತ ರನ್ನಿಂಗಲ್ಲಿ ಮಾಡ್ತಾ ಇದೆ. ಅದರಲ್ಲಿ ಕೆಲವೊಂದು ಏನು ಗೌರ್ನಮೆಂಟ್ ಸ್ಕೀಮ್ಸ್ಗಳು ಏನು ತುಂಬ ಹತ್ರವಾಗಿ ಒಂದು ಉದ್ಯಮಿನ ಕ್ರಿಯೇಟ್ ಮಾಡೋದಕ್ಕೆ ಅಂತ ತಗೊಳ್ಳೋದಾದರೆ P M F M E P M F M E ಅಂತ ಹೇಳಿಬಿಟ್ಟು ಅದು ಎನಿ ಫುಡ್ ಪ್ರಾಸೆಸಿಂಗ್ ಮಾಡುವಂಥದ್ದು, ಅಗ್ರಿಕಲ್ಚರಲ್ ಎನಿ ಪ್ರಾಡ್ಯೂಸ್ ಆಹಾರ ಸಂಸ್ಕರಣೆ ಮತ್ತು ಮೌಲ್ಯವರ್ಧನೆ ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕೆ ಯಾವುದೇ ಎಜುಕೇಷನ್ ಕ್ವಾಲಿಫಿಕೇಷನ್ಸ್ ಕನ್ಸಿಡರ್ಡ್ ಮಾಡ್ದಿರಾ, ಮತ್ತು ಯಾರು ಅವ್ರಿಗೆ ಒಂದೇನು ಬಿಸ್ನೆಸ್ ನಾಲೆಡ್ಜ್ ಇರಬೇಕು ಅನ್ನೋದಾಗಲಿ, ಮತ್ತು ಆ ಮೌಲ್ಯವರ್ಧನೆ ಬಗ್ಗೆ ತಿಳ್ಕೊಂಡಿರಬೇಕು ಅನ್ನೋದಾಗಲಿ, ಈ ರೀತಿ ಯಾವುದೇ ನಾಲೆಡ್ಜ್ ಇಲ್ದಿರ ಕೂಡ ಯಾವುದೇ ಒಬ್ಬ ವ್ಯಕ್ತಿ ಏನಾದರೂ ನನಗೆ ಈ ಈ ರೀತಿ ಒಂದು ಬಿಸ್ನೆಸ್ಸನ್ನು ಮಾಡಬೇಕು, ಏನೋ ಅದಕ್ಕೆ ಒಂದು ಅವರ ಆಸಕ್ತಿನ ತೋರಿಸಿ ಈ P M F M E ಅಂದರೆ ಆಹಾರ ಸಂಸ್ಕರಣೆ ಮತ್ತು ಮೌಲ್ಯವರ್ಧನೆಯಲ್ಲೇ ಸಂಬಂಧಪಟ್ಟ ಹಾಗೆ ಅವ್ರು ಮಾಡಬೇಕಾಗತ್ತೆ.
ಹೌದು, ಓಕೆ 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 ಸಂಬಂಧಪಟ್ಟಂಗೆ.
ಆಸಕ್ತಿ ತೋರಿ ಏನಾದರೂ ಅವರು ಮನ್ ಈಗ ನೀವು ಹೇಳ್ದಾಗೆ ಮಂಡ್ಯ ಜಿಲ್ಲಾ ಸಂಪನ್ಮೂಲ ವ್ಯಕ್ತಿಗಳು ಅಂತ ಕೆಪೆಕ್ ಸಂಸ್ಥೆಯಿಂದ ನಮ್ಮನ್ನು ಒಂದಷ್ಟು ಜನನ ಜಿಲ್ಲಾ ಸಂಪನ್ಮೂಲ ವ್ಯಕ್ತಿಯಾಗಿ ಆಯ್ಕೆ ಮಾಡಿರ್ತಾರೆ.
ಓಕೆ
ಅಂಥವ್ರನ್ನ ಅವರು ಸಂಪರ್ಕ ಮಾಡಿದ್ದಲ್ಲಿ ಅವರಿಗೆ ಈ ಒಂದು ಯೋಜನೆಯ ಸಂಕ್ಷಿಪ್ತವಾದಂತಹ ಒಂದು ವಿವರಣೆಗಳನ್ನ, ಮಾಹಿತಿಗಳನ್ನ ಕೊಡ್ತೀವಿ.
ಮಾಹಿತಿಯನ್ನು ಕೊಡ್ತೀರಾ?
ಅದ್ರ ಜೊತೆ ಹೇಗೆ ಅವರಿಗೆ ಏನು ಈ ಯೋಜನೆಯ ಬೆನಿಫಿಟ್ನ ತೊಗೊಬೇಕು, ಮತ್ತು ಅಪ್ಲಿಕೇಶನ್ನ ಮಾಡೋದಾಗಲಿ, ಅವ್ರಿಗೆ ಒಂದು ಪ್ರಾಜೆಕ್ಟ್ ರಿಪೋರ್ಟ್ನ ಮಾಡಿಕೊಡೋದಾಗಲಿ, ಮತ್ತು ಅವ್ರಿಗೊಂದು ಫಿನಾನ್ಷಿಯಲ್ ಪ್ರೊಜೆಕ್ಷನ್ನು, ಮತ್ತು ಅವರು ಹೇಗೆ ಮೌಲ್ಯವರ್ಧನೆ ಮಾಡ್ಕೊಬೋದು ಅನ್ನೋದು ಒಂದು ಪ್ರಾಜೆಕ್ಟ್ ಬಗ್ಗೆ ಒಂದು ಓವರ್ ಬ್ರೀಫ್ ಬ್ರೀಫನ್ನು ಈ ಜಿಲ್ಲಾ ಸಂಪನ್ಮೂಲ ವ್ಯಕ್ತಿಗಳು ಅವರಿಗೆ ಏನು ಮಾಹಿತಿಯನ್ನು ತಲುಪಿಸಿ ಅವರನ್ನು ಹ್ಯಾಂಡ್ ಹೋಲ್ಡ್ ಮಾಡೋವಂಥ ಕೆಲಸಗಳನ್ನ ಮಾಡ್ತಾರೆ.
ಓಕೆ ಓಕೆ ಮಾಡ್ತಾ ಇದ್ದೀರಿ.
ಹೌದು
ಅಂದರೆ ನೀವು ಹೇಳ್ತೀರಾ ರೈತರುಗಳು ಕೂಡ ಉದ್ಯಮಿಗಳಾಗ್ಬೋದು, ಅಂದರೆ ಅವರ ಉತ್ಪನ್ನಗಳನ್ನ ಮೌಲ್ಯವರ್ಧನೆ ಮಾಡ್ಕೊಳ್ಳಿಕ್ಕೆ ಹಲವಾರು ಯೋಜನೆಗಳಿದ್ದಾವೆ. ಅದರಲ್ಲಿ ನೀವು ಹೇಳ್ದಾಗೆ P F M E ಕೆಪೆಕ್ ಮುಖಾಂತರ ಇರುವಂಥ ಯೋಜನೆಯನ್ನು ಬಳಸ್ಕೊಂಡ್ರೆ ಅನುಕೂಲ ಆಗುತ್ತೆ ಅಂತ ಹೇಳ್ತೀರಾ. ಇದು ಅಪ್ಲೈ ಮಾಡೋದು ಯಾವ ರೀತಿ ಮೇಡಮ್?
ಸರ್, ಅಪ್ಲೈ ಮಾಡೋದು ಇದು ಕಂಪ್ಲೀಟ್ಲಿ ಆನ್ಲೈನ್ ಪ್ರೊಸೆಸಿಂಗ್ ಮಾಡಿದ್ದಾರೆ. ನಾವು ಯಾವುದೇ ಒಂದು ಹಾರ್ಡ್ ಕಾಪಿನ ತೊಗೊಂಡೋಗಿ ಡಿಪಾರ್ಟ್ಮೆಂಟ್ ಸುತ್ತಬೇಕು, ಮತ್ತೊಂದು ಮಾಡಬೇಕು, ಯಾವುದೇ ರೀತಿ ಒಂದು ಏನೋ ಅಡಕು ತೊಡಕುಗಳು ಎಲ್ಲೂ ಕೂಡ ಇಲ್ಲ. ಎಲ್ಲ ಆನ್ಲೈನ್ ಪ್ರೊಸೆಸಿಂಗ್ ಮಾಡಿರೋದ್ರಿಂದ ಈ ಜಿಲ್ಲಾ ಸಂಪನ್ಮೂಲ ವ್ಯಕ್ತಿಗಳನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಕೆಲವೊಂದು ಏನು ಒಂದು ಲಿಮಿಟೆಡ್ ಡಾಕ್ಯುಮೆಂಟ್ಸ್ನ, ದಾಖಲಾತಿಗಳನ್ನ ತೊಗೊತಾರೆ.
ಓಕೆ
ಅವರ ಏನೋ ಒಂದು ಕೆ ವೈ ಸಿ ಡಾಕ್ಯುಮೆಂಟ್ಸ್ ಆಗಿರ್ಬೋದು, ಮತ್ತು ಅವರು ಏನು ಯೋಜನೆನ ಮಾಡಬೇಕಂತಿದ್ದಾರೆ ಅದಕ್ಕೆ ಬೇಕಾದಂತಹ ಯಂತ್ರೋಪಕರಣಗಳ ಒಂದು ಕೊಟೇಶನ್ಸ್, ಮತ್ತು ಏನೋ ಒಂದು ಬ್ಯಾಂಕ್ ಸ್ಟೇಟ್ಮೆಂಟ್ ಒಂದು ಸಿಕ್ಸ್ ಮಂತ್ದು.
ಓಕೆ
ಅದು ಬಿಟ್ಟರೆ ಅವರ ಏನು ಎಲ್ಲಿ ಯೋಜನೆನ ಶುರು ಮಾಡಬೇಕಂತ ಇದ್ದಾರೆ ಅಲ್ಲಿದು ಒಂದು ರೆಂಟಲ್ ಅಗ್ರಿಮೆಂಟ್, ಅಥವಾ ಅವರದೇ ಜಾಗ ಇದ್ದರೆ ಒಂದು ಎಲೆಕ್ಟ್ರಿಸಿಟಿ ಬಿಲ್ಲು ಆ ಅಡ್ರೆಸ್ಸಿಗೆ ಪ್ರೂಫಿಗೆ, ಇಷ್ಟು ಡಾಕ್ಯುಮೆಂಟ್ಸ್ನ ಅವ್ರಿಗೆ ಕೊಟ್ಟರೆ ಎಲ್ಲವೂ ಆನ್ಲೈನ್ ಪ್ರೊಸೆಸಿಂಗ್ ಆಗುತ್ತೆ ಸರ್.
ಓಕೆ
ಒಂದು ಪ್ರಾಜೆಕ್ಟ್ ರಿಪೋರ್ಟನ್ನು ಮಾಡೋದಾಗಲಿ ಮತ್ತೊಂದಾಗಲಿ ಎಲ್ಲ ಆನ್ಲೈನ್ ಪ್ರೊಸೆಸಿಂಗ್ ಆಗುತ್ತೆ. ಮತ್ತು ಸ್ಥಳೀಯ ಏನು ಜಂಟಿ ನಿರ್ದೇಶಕರ ಒಂದು ಕೃಷಿ ನಿರ್ದೇಶಕರ ಕಚೇರಿ ಇರುತ್ತೆ, ಅಲ್ಲಿ ಒಂದು ಏನು ಪ್ರೊ ಪ್ರೊಸೀಡಿಂಗ್ ಮಾಡಲಿಕ್ಕೆ ಬರುತ್ತೆ.
ಹೌದು.
ಅಂದರೆ ಅಲ್ಲಿ ಒಂದು ಲಾಗಿನ್ ಕೊಟ್ಟಿರ್ತಾರೆ, ಅವ್ರು ಪ್ರೋಸೆಸ್ ಮಾಡಿದ ತಕ್ಷಣ ಇಮಿಡಿಯೇಟಾಗಿ ಅದು ಬ್ಯಾಂಕಿಗೆ ಹೋಗುತ್ತೆ.
ಓಕೆ
ಬ್ಯಾಂಕಿಂದನೂ ಅಷ್ಟೇ, ಅದು ಕೂಡ ಆನ್ಲೈನಲ್ಲೇ ರಿಫ್ಲೆಕ್ಟ್ ಆಗುತ್ತೆ. ಅವ್ರಿಗೂ ಕೂಡ ಒಂದು ವೈ ಏನು ಯೂನಿಕ್ ಆದಂತಹ ಒಂದು ಯೂಸರ್ I D login ಈ ಸ್ಕೀಮ್ ಅಂಡರಲ್ಲಿ ಕೊಟ್ಟಿರ್ತಾರೆ.
ಬಂದಿರುತ್ತೆ. ಓಕೆ
ಸೊ ಅವರು ಕೂಡ ಅದನ್ನು ನೋಡಿ ಆ ಅಪ್ಲಿಕೆಂಟ್ಗಳಿಗೆ ಏನೋ ಫಾಲೋ ಅಪ್ ಮಾಡೋದು ಮಾಡಿಕೊಂಡ್ರೆ ಅಪ್ಲಿಕೆಂಟ್ಸ್ ಬಂದು ಬ್ಯಾಂಕಲ್ಲಿ ಆರಾಮಾಗಿ ಯಾವುದೇ ರೀತಿ ಏನೋ ಸಿಬಿಲ್ ಸ್ಕೋರ್ ಇಶ್ಯೂಸ್ ಏನೂ ಇಲ್ಲ ಅಂತ ಹೇಳಿದರೆ ಆರಾಮಾಗಿ ಆನ್ಲೈನೇ ಪ್ರೋಸೆಸ್ ಆಗುವಂಥದ್ದು. ಎಲ್ಲೂ ಕೂಡ ಯಾವುದೇ ರೀತಿಯ ಏನು ಹೋಗಿ ಕಾಯಬೇಕು ಮಾಡಬೇಕು, ಗೌರ್ನಮೆಂಟ್ ಸ್ಕೀಮ್ಸ್ ಅಪ್ಪ ಹೀಗೆ ಹೇಗೆ ಮಾಡ್ತಾರೋ ಎಲ್ಲ ಡಾಕ್ಯುಮೆಂಟೇಷನ್, ಈ ರೀತಿ ತಲೆನೋವುಗಳು ಯಾವುದೂ ಇರೋದಿಲ್ಲ ಇದರಲ್ಲಿ.
ಓಕೆ ಅಂತ ಇರಲ್ಲ.
ಹಾಗಾದರೆ ಲೋನ್ ಫೆಸಿಲಿಟಿ ಕೂಡ ತುಂಬ ಸುಲಭವಾಗಿ ಸಿಗ್ತದೆ. ಮತ್ತು ಇಲಾಖೆಯಲ್ಲಿ ಈಗ ಕೊಟ್ಟಂಥ ಮಾಹಿತಿಗಳ ಪ್ರಕಾರ ಸಬ್ಸಿಡಿ ಕೂಡ ತುಂಬ ಚೆನ್ನಾಗಿದೆ ಅಂತೇಳಿ ಕೇಳ್ಪಟ್ವಿ. ಅದ್ರ ಬಗ್ಗೆ ಒಂಚೂರು ಮಾಹಿತಿ ಕೊಡಿ ಮೇಡಮ್.
ಹಾಂ ಸರ್, ಸಬ್ಸಿಡಿಗಳು ಕೂಡ ಇವಾಗೆಲ್ಲ ಸ್ವಲ್ಪ ಇನ್ಕ್ರೀಸ್ ಕೂಡ ಮಾಡಿದ್ದಾರೆ. ಇನ್ನೊಂದೇನಂತ ಹೇಳಿದ್ರೆ, ಮೊದಲನೇದಾಗಿ P M F M E ಬಗ್ಗೆ ಮೊದಲು ಯಾರಿಗೂ ಅವೇರ್ನೆಸ್ ಇರಲಿಲ್ಲ.
ಓಕೆ
ದೋ ಆ ಸ್ಕೀಮೆಲ್ಲ ರನ್ ಆಗ್ತಾಯಿದ್ರು ಕೂಡ ಯಾರಿಗೂ ಒಂದು ಅವೇರ್ನೆಸ್ ಇರಲಿಲ್ಲ. ಈಗ ಕೆಪೆಕ್ ಒಂದು ಇನಿಷಿಯೇಟಿವ್ ತೊಗೊಂಡು ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಅದರದೇ ಅಂತಹ ಒಂದು ಅವೇರ್ನೆಸ್ ಪ್ರೋಗ್ರಾಮ್ನ ಎಲ್ಲ ಒಂದು ಜಿಲ್ಲೆಗಳಲ್ಲೂ ಕಂಡಕ್ಟ್ ಮಾಡ್ತಾ ಬರ್ತಾ ಇದೆ.
ಓಕೆ
ಅದರಿಂದಾಗಿ ಎಲ್ಲ ಮ ಏನು ಮನೆ ಮನೆಗೂ ಕೂಡ ವಿಷಯಗಳು ತಲುಪುವಂಥ ಕೆಲಸಗಳಾಗ್ತಾ ಇದೆ. ನಮ್ಮ ಇವರು ಕೆಪೆಕ್ ಎಮ್ ಡಿ ಅವ್ರು ಬಂದುಬಿಟ್ಟು ಶಿವಪ್ರಕಾಶ್ ಸರ್ ಅಂತ ಹೇಳಿಬಿಟ್ಟು ಅವ್ರು ಬಂದಮೇಲೆ ಒಂದು ಒಳ್ಳೆ ಇನಿಷಿಯೇಟಿವ್ ತೊಗೊಂಡು ಈ ಒಂದು ಏನು ಅವೇರ್ನೆಸ್ ಪ್ರೋಗ್ರಾಮ್ಸ್ನ ಎಲ್ಲ ಜಿಲ್ಲೆಗಳಲ್ಲಿ ಮಾಡ್ತಿದ್ದಾರೆ.
ಮಾತಾಡಿದೆ.
ಅದಕ್ಕೆ ನಮ್ಮ ಸಪೋರ್ಟಾಗಿ ನಮ್ಮ ಏನು ಕೃಷಿ ಸಚಿವರು ಚಲುವರಾಯಸ್ವಾಮಿ ಅವರು ಕೂಡ ಒಂದು ಒಳ್ಳೆ ಸಪೋರ್ಟನ್ನು ಕೊಟ್ಟು ಒಂದು ಸಬ್ಸಿಡಿ ರೇಟನ್ನು ಕೂಡ ಇನ್ಕ್ರೀಸ್ ಮಾಡಿದ್ದಾರೆ. ಹತ್ತು ಲಕ್ಷದಿಂದ ಹದಿನೈದು ಲಕ್ಷದವರೆಗೂ ಮಾಡಿದ್ದಾರೆ ಈಗ ಬೆನಿಫಿಟ್ ತೊಗೊಳೋದಕ್ಕೆ.
ಹೌದು. ಹ್ಞೂ
ಆಮೇಲೆ ಎನಿ ಸ್ಮಾಲ್ ಯೂನಿಟ್ ಕೂಡ ಮಾಡ್ಬೋದು ಅವ್ರು. ಒಂದು ಲಕ್ಷದಿಂದ ಹಿಡಿದು ಒಂದು ಕೋಟಿವರೆಗೂ ಕೂಡ ಒಂದು ಪ್ರಾಜೆಕ್ಟ್ಗಳನ್ನ ಮಾಡುವಂತಹ ಒಂದು ಫೆಸಿಲಿಟಿ ಅವಕಾಶನ ಇಲ್ಲಿ ಮಾಡಿಕೊಟ್ಟಿದ್ದಾರೆ.
ಹ್ಞೂ ಅವಕಾಶ ಇದೆ. ಹ್ಞೂ ಓಕೆ, ಸರಿ ಮೇಡಮ್. ಹಾಗಾದರೆ ತುಂಬ ಆನ್ಲೈನ್ ಪ್ರೊಸೆಸ್ ಇರೋದ್ರಿಂದ ಸುಲಭವಾಗಿ ಪ್ರೊಸೆಸ್ ಆಗ್ತದೆ, ಸಬ್ಸಿಡಿ ಇದೆ, ಉದ್ಯಮಿಗಳಾಗಲಿಕ್ಕೆ ಒಳ್ಳೆ ಅವಕಾಶ ಇದೆ. ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ ಮಂಡ್ಯ ಜಿಲ್ಲೆ ಎಲ್ಲ ಯುವಕರುಗಳು ಅಂತ ಹೇಳ್ತೀರಾ?
ಮಂಡ್ಯ ಜಿಲ್ಲೆಯಲ್ಲಿ ಸ್ವಲ್ಪ ಎಂಟರ್ಪ್ರಿನರ್ಶಿಪ್ ಮತ್ತು ಏನು ಉದ್ಯಮನ ಹುಡ್ಕೊಂಡು ಬೇರೆ ಕಡೆ ಹೋಗುವಂಥ ಕೆಲಸಗಳಾಗ್ತಾ ಇದೆ. ದಯವಿಟ್ಟು ಯಾರು ನಮ್ಮ ರೈತರು ಮಕ್ಕಳುಗಳಿದ್ದೀರಾ ಮತ್ತು ಯಾರು ಒಂದು ಡಿಗ್ರಿನ ಕಂಪ್ಲೀಟ್ ಮಾಡಿಕೊಂಡು ಮನೆಯಲ್ಲೇ ಇದ್ದೀರಾ ಅಂಥವ್ರಿಗೆ ಒಂದು ಉದ್ಯಮನ ಸೃಷ್ಟಿ ಮಾಡ್ಕೊಬೇಕಂತ ಹೇಳಿದ್ರೆ P M F M E scheme ನಿಮಗೆ ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಆಗಿದೆ. ದಯವಿಟ್ಟು ಅದ್ರ ಉದ ಉಪಯೋಗನ ಪಡ್ಕೊಳ್ಳಿ. ನೀವು ಕೂಡ ನಿಮ್ಮ ಏನು ಒಂದು ಜೀವನದಲ್ಲಿ ಒಂದು ಎಂಟರ್ಪ್ರಿನರ್ಶಿಪ್ ಆಗಿ ನಾಲ್ಕು ಜನಕ್ಕೆ ಕೆಲಸ ಕೊಟ್ಟು ನೀವು ಕೂಡ ಒಂದು ಉದಾಹರಣೆ ಆಗಿ ಬದುಕುವಂಥ ಅವಕಾಶ ಇದರಲ್ಲಿದೆ. ಖಂಡಿತ ಇದನ್ನು ಉಪಯೋಗಿಸ್ಕೊಳ್ಳಿ. ಒಂದು ಏನು ಒಳ್ಳೆಯ ಯಶಸ್ಸಿನ ದಾರಿನ ಇದರಲ್ಲಿ ಕಂಡ್ಕೊಬೋದು.
ಧನ್ಯವಾದಗಳು ಮೇಡಮ್, thank you. ತಾವು ಇಲ್ಲಿವರೆಗೆ ನಮ್ಮ ಮಂಡ್ಯ ಜಿಲ್ಲೆಯ ಸಂಪನ್ಮೂಲ ಅಧಿಕಾರಿಗಳ ಹತ್ರ ತಾವು ಮಾತಾಡಿದ್ರಿ. ಇದೇ ರೀತಿಯಾಗಿ ಹಲವಾರು ಜನ ಸಂಪನ್ಮೂಲ ಅಧಿಕಾರಿಗಳು ಇವತ್ತು ಕೃಷಿ ಇಲಾಖೆಯಿಂದ ಬರ್ತಾ ಇರ್ತಕ್ಕಂಥ ಈ ಕೆಪೆಕ್ ಅಂಡರ್ನಲ್ಲಿ ಬರುವಂಥ ಈ ಯೋಜನೆಯಲ್ಲಿ ತಾವು ಕೂಡ ಉದ್ಯಮಿಗಳಾಗಲಿಕ್ಕೆ ಅವಕಾಶ ಇದೆ. ಅವಕಾಶವನ್ನು ಈ ಮಂಡ್ಯ ಜಿಲ್ಲೆಯ ಎಲ್ಲ ಜನರು ಕೂಡ ಬಳಸ್ಕೋಬೇಕು ಅಂತೇಳಿ ಮನವಿ ಮಾಡ್ತೀವಿ. ಇದೇ ರೀತಿಯ ಸುದ್ದಿಗಳನ್ನ ನೋಡಲಿಕ್ಕೆ karnatakanews Digitalನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ನಿಮ್ಮ ಲೋಹಿತ್ ಕುಮಾರ್. Thank you.